It's a package ಅಂತ ಹೇಳ್ತೀನಿ. ನಿಜವಾಗ್ಲೂ ನೋಡ್ಲೇಬೇಕು ಕನ್ನಡ ಕಲಾವಿದರು. ಯಾಕಂದ್ರೆ ಸಿನಿಮಾ ತುಂಬಾನೇ ಚೆನ್ನಾಗಿದೆ. ಇದನ್ನ ಮಿಸ್ ಮಾಡಿದ್ರೆ ಎಷ್ಟೊಂದ್ ಜನಕ್ಕೆ ನಾವು ಎಂಕರೇಜ್ ಮಾಡ್ದಿರಂಗ ಆಗುತ್ತೆ. Let us be an example. ಚೆನ್ನಾಗಿರೋ ಸಿನಿಮಾನ ಗೆಲ್ಲಿಸ್ತೀವಿ ಅಂತ ನಾವು ಯಾವತ್ತೂ ನಂಬಿದೀವಿ. ಇನ್ನೂ ಒಂದ್ಸರಿ ಆ ಎಕ್ಸಾಂಪಲ್ನ ಸೆಟ್ ಮಾಡೋಣ, ನೀವು ನೋಡ್ತೀರಾ ಅಂತ ಒಂದು ನಂಬಿಕೆ. ಇರೋ ಸಿನಿಮಾನ ಗೆಲ್ಲಿಸ್ತೀವಿ ಅಂತೀವಿ ಅಂತ ನಾವು ಯಾವತ್ತೂ ನಂಬಿದೀವಿ. ಇನ್ನೂ ಒಂದ್ಸರಿ ಆ ಎಕ್ಸಾಂಪಲ್ನ ಸೆಟ್ ಮಾಡೋಣ, ನೀವು ನೋಡ್ತೀರಾ ಅಂತ ಒಂದು ನಂಬಿಕೆ ಇದೆ. ಯಾಕಂದ್ರೆ ಸಿನಿಮಾ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಜಯ ಆಂಜನೇಯ.
Sir, Dhruva sir, Dhruva sir, Dhruva sir, ಇತ್ತೀಚೆಗೆ ಒಂದು ನ್ಯೂಸ್ ಬಂತು, ಧ್ರುವ ಸರ್, ಧ್ರುವ ಅವರು ಆರ್ ಸಿ ಬಿಗೆ ಸಾಂಗ್ ಹಾಡ್ತಾ ಇದ್ದಾರೆ, ಆರ್ ಸಿ ಬಿಗೆ ಸಾಂಗ್ ಹಾಡ್ತಾ ಇದ್ದಾರೆ ಅಂತ ಹೇಳಿ ನ್ಯೂಸ್ ಬಂತು.
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ, ಇಲ್ಲೇ ಇದೆ ಒಂದು.
ಆ ವಿಚಾರವಾಗಿ ಒಂದು ಸ್ಟೇಟ್ಮೆಂಟ್.
ಆಡ್ತಾ ಆಡ್ತಾ ಇದ್ದಾರೆ.
ಸೊ ಆರ್ ಸಿ ಬಿ ಒಂದು ಸಾಂಗ್ ಎಲ್ಲಾದ್ರೂ ಜೊತೆ ಸರ್, ಇದೇ ಕೆರೆ ಬೇಟೆ ಬಗ್ಗೆನೇ ಬೇರೆ ಭಾಷೆ ಚಿತ್ರಗಳನ್ನ
ಆಡ್ತಾ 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 ಇದ್ದಾರೆ.
ಸೊ ಆರ್ ಸಿ ಬಿ ಒಂದು ಸಾಂಗ್ ಎಲ್ಲಾದ್ರೂ ಜೊತೆ ಸರ್, ಇದೇ ಕೆರೆ ಬೇಟೆ ಬಗ್ಗೆನೇ ಬೇರೆ ಭಾಷೆ ಚಿತ್ರಗಳನ್ನ ಮೆರೆಸ್ತಾ ಇರುವಂತ ಕನ್ನಡಿಗರು ಯಾರಾದ್ರೆ ಎಲ್ಲೋ ಒಂದ್ ಕಡೆ ಕನ್ನಡ ಫಿಲ್ಮ್ಸ್ಗಳನ್ನ ಮೆರೀತಾ ಇದ್ದಾರೆ. ಈ ಈ ವಿಚಾರವಾಗಿ ಏನ್ ಹೇಳ್ತೀರಾ? ಯಾಕೆಂದ್ರೆ ಇತ್ತೀಚೆಗೆ ರಿಲೀಸ್ ಆಗಿರುವಂತ ಮಲಯಾಳಂ ಫಿಲಮ್ ಕರ್ನಾಟಕದಲ್ಲಿ ಒಳ್ಳೆ ಕಲೆಕ್ಷನ್ಸ್ ಮಾಡ್ತಾ ಇದೆ. ಬಟ್ ಕನ್ನಡದ ಒಳ್ಳೆ ಫಿಲ್ಮ್ಸ್ಗಳು ಯಾವ್ದು ಕಲೆಕ್ಷನ್ಸ್ ಮಾಡಲ್ಲ.
ಲ್ಯಾಕ್ ಆಫ್ ಮೋಷನ್ಸ್ ಅಂಡ್ ನಮ್ಮಲ್ಲೂ ಒಂಚೂರು ಏನೋ ಮಿಸ್ಟೇಕ್ಸ್. ಸೊ ಈಗ ಅಂಡ್ ನಮ್ಮಲ್ಲೂ ಒಂಚೂರು ಏನೋ ಮಿಸ್ಟೇಕ್ಸ್. ಸೊ ಈಗ.